ವಾಹನವನ್ನು ಚಲಿಸುವಂತಹ ಸಮಯದಲ್ಲಿ ಮೈಯೆಲ್ಲ ಒಂದು ರೀತಿಯಾದಂತಹ ಕಣ್ಣಿನ ರೀತಿಯಲ್ಲಿ ಇಟ್ಕೊಳ್ಬೇಕಾಗ್ತದೆ. ಮತ್ತು ಅಷ್ಟೇ ಅಲ್ಲದೆ ನಾವು ಯಾವುದೋ ಒಂದು ಒತ್ತಡದಿಂದ ಯಾವತ್ತೂ ಕೂಡ ವಾಹನವನ್ನು ಚಲಾಯಿಸಬಾರದು. ಹಾಗೆ ಸಹಜವಾಗಿ ಇದ್ದರೂ ಬೇಜಾರಿಲ್ಲ, ಆದರೆ ಒತ್ತಡಕ್ಕೆ ಮಣಿದು ವಾಹನವನ್ನು ಚಲಾಯಿಸ್ತಕ್ಕಂತಹದ್ದು, ನಿದ್ರೆ ಇಲ್ಲದೆ ಚಲಾಯಿಸ್ತಕ್ಕಂತಹದ್ದು, ಇವು ಇನ್ನೊಬ್ಬರಿಗೆ ಮಾರಕವೂ ಕೂಡ ಆಗುವ ಸಾಧ್ಯತೆಗಳು ಇರ್ತಕ್ಕಂತಹದ್ದು. ಯಾಕೆ ಹೇಳ್ತಾ ಇದ್ದೇನೆ ಅಂತ ಕೇಳಿದರೆ, ನಿನ್ನಿನ ದಿವಸದಲ್ಲಿ ಮಾದನಗಿರಿ ಎಂಬ ಊರಿನ ಹತ್ತಿರದಲ್ಲಿ ಒಂದು ಆಕ್ಸಿಡೆಂಟ್ ಹೇಳ್ತಕ್ಕಂಥದ್ದು, ಅಂದರೆ ತಕ್ಷಣ ಆಗ್ತಕ್ಕಂಥದ್ದಕ್ಕೆ ಆಕ್ಸಿಡೆಂಟ್ ಅಂತ ಹೇಳ್ತೇವೆ. ಆ ರೀತಿಯಲ್ಲಿ ಆಗಿ ಓರ್ವ ವ್ಯಕ್ತಿಯನ್ನು ಆಸ್ಪತ್ರೆಗೆ ಅಡ್ಮಿಟನ್ನು ಮಾಡಿದ್ದಾರೆ. ಇಂತಹ ಘಟನೆಗಳು ಪ್ರತಿ ದಿವಸವೂ ನಡೀತಾನೆ ಇರ್ತವೆ. ಆದರೆ ಆ ವ್ಯಕ್ತಿಗೆ ತಲೆಗೆ ಮತ್ತು ಕೈಕಾಲುಗಳಿಗೆ ಗಾಯಗಳು ಉಂಟಾಗತ್ತೆ. ಉಂಟಾಗಿ ಆಸ್ಪತ್ರೆಗೆ ಅಡ್ಮಿಟನ್ನು ಮಾಡ್ತಾರೆ. ಮಾಡಿದಂತಹ ಸಮಯದಲ್ಲಿ ಡಾಕ್ಟ್ರು ತುರ್ತು ಚಿಕಿತ್ಸೆಯನ್ನು ಮಾಡಿ ಆನಂತರದಲ್ಲಿ ಮಂಗಳೂರು ಅಥವಾ ಮಣಿಪಾಲ ಎಂಬಲ್ಲಿಗೆ ಕರ್ಕೊಂಡು ಹೋಗಿ ಅಂತ ಹೇಳುವುದಾಗಿ ಹೇಳ್ತಾರೆ. ಯಾಕೆ ಅಂತ ಕೇಳಿದರೆ ಆತನಿಗೆ ಮಾತು ಹೇಳ್ತಕ್ಕಂಥದ್ದು ಬರ್ತಾ ಇರಲಿಲ್ಲ. ಆತನಿಗೆ ಬಾಕಿಯ ಹಾರ್ಟ್ ಸ್ಪೀಡ್ಸ್ ಇತ್ಯಾದಿಗಳು ಸರಿ ಇದ್ದರೂ ಕೂಡ ಆತನಿಗೆ ಪ್ರಜ್ಞೆ ಹೇಳ್ತಕ್ಕಂಥದ್ದು 7 ಗಂಟೆ ಸುಮಾರಿಗೆ ಆದರೆ 9 ಗಂಟೆಯ ತನಕದಲ್ಲೂ ಕೂಡ ಇರ್ತಾ ಇರಲಿಲ್ಲ. ಆಗ 9 ಗಂಟೆಯ ಸುಮಾರಿನಲ್ಲಿ ನಮಗೆ ಆ ವಿಚಾರ ತಿಳಿದು ಬರ್ತದೆ. ಆನಂತರದಲ್ಲಿ ಅವರ ಕಡೆಯವರು, ಮನೆಯವರು ನಮ್ಮ ಹತ್ರ ಕೇಳ್ತಾರೆ. ಕೇಳಿದಾಗ ಸರಿ, ನಾವು ನೋಡ್ಕೊಳ್ತೇವೆ, ಪರಮಾತ್ಮನ ಒಂದು ಅನುಗ್ರಹ ಇದೆ, ಹಾಗಾಗಿ ಎಲ್ಲೋ ಕರ್ಕೊಂಡು ಹೋಗೋದು ಬೇಡ, ನಿಮ್ಮ ಮನೆಗೆ ಕರ್ಕೊಂಡು ಹೋಗಿ ಅಂತ ಹೇಳುವುದಾಗಿ ಹೇಳ್ತೇವೆ. ಆ ವ್ಯಕ್ತಿ ಅದೇ ರೀತಿಯಲ್ಲಿ ನಡ್ಕೊಳ್ತಾರೆ. ಇವತ್ತು ಬೆಳಗ್ಗಿನ ದಿವಸದಲ್ಲಿ 8 ಗಂಟೆಯ ಸುಮಾರಿಗೆ ಫೋನನ್ನು ಮಾಡಿ, ವ್ಯಕ್ತಿ ಆರಾಮಾಗಿದ್ದಾರೆ, ಏನೂ ತೊಂದರೆ ಇಲ್ಲ, ಮತ್ತು ಅಷ್ಟೇ ಅಲ್ಲದೆ ಮಾತಾಡ್ತಾರೆ, ಆಹಾರ ಎಲ್ಲ ತಗೊಂಡಿದ್ದಾರೆ, ಎದ್ದು ಓಡಾಡಕ್ಕೆ ಕಣಕ್ಕಿದ್ದಾರೆ ಅಂತ ಹೇಳುವುದಾಗಿ ತಿಳಿಸ್ತಾರೆ. ಇದು ದೈವಿಕವಾದಂಥ ಒಂದು ಶಕ್ತಿಯಿಂದ ಮಾತ್ರ ಸಾಧ್ಯ. ಬಿಟ್ಟರೆ ನಾವು ಕೊಡ್ತಕ್ಕಂಥ ಯಾವುದೋ ಒಂದು ಮೆಡಿಸಿನ್ನಿಂದ ಅಥವಾ ಇನ್ನೊಂದರಿಂದ ಮತ್ತೊಂದರಿಂದ ಸಾಧ್ಯವಾಗುವುದಿಲ್ಲ. ಆದರೆ ಈ ರೀತಿಯಾದಂತಹ ಅಪಘಾತಕ್ಕೆ ಒಳಗಾಗೋಕ್ಕಿಂತ ಪೂರ್ವದಲ್ಲೇ ನಾವು ಎಚ್ಚೆತ್ಕೊಳ್ಳೋದು ತುಂಬ ಉತ್ತಮ ಕಾರ್ಯವು. ಆನಂತರದಲ್ಲಿ ಈ ರೀತಿಯಾದಂತಹ ಒಂದು ದೈವಿಕವಾದಂತಹ ಶಕ್ತಿಯನ್ನು ತಗೊಂಡು ಮಾಡ್ತಕ್ಕಂಥದ್ದು ಅಥವಾ ಅದರಿಂದಾಗಿ ಗುಣಪಡಿಸ್ತಕ್ಕಂಥದ್ದು ಹೇಳದಷ್ಟು ಸುಲಭವಾಗಿ ಇರ್ತಕ್ಕಂಥ ವಿಚಾರವಲ್ಲ. ಹಾಗಾಗಿ ಪ್ರತಿಯೊಬ್ಬರೂ ಕೂಡ ದೈವಿಕವಾದಂತಹ ಶಕ್ತಿ ಹೇಳ್ತಕ್ಕಂಥದ್ದು ಇದ್ದರೆ ಏನು ಬೇಕಾದರೂ ಸಾಧನೆ ಮಾಡಬಹುದು. ಮತ್ತು ಅಷ್ಟೇ ಅಲ್ಲದೆ ಎಂತಹ ಆಕ್ಸಿಡೆಂಟ್ನಂತಹ ಸಮಸ್ಯೆಯನ್ನು ಕೂಡ ನಾವು ಬಗೆಹರಿಸ್ಕೊಳ್ಬಹುದು. ಹಾಗಾಗಿ ಇದು ಎಲ್ಲೋ ಒಂದೆಡೆಯಿಂದ ನಮಗೆ ಒಂದು ಸಣ್ಣ ಸಾಧನೆ ಸೈ.